ಶಿಕಾರಿಪುರದ ಒಂದು ಬೆಂಕಿ ಚೆಂಡು ಇಡೀ ರಾಜ್ಯಕ್ಕೆ ಪ್ರವಾಸ ಮಾಡಿದ್ದಕ್ಕೋಸ್ಕರ ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಶಕ್ತಿಶಾಲಿಯಾಗಿ ಬೆಳೆದಿದೆ. ಯಡಿಯೂರಪ್ಪನವ್ರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದ ಯುವಕರು ಜೈ ಶ್ರೀರಾಮ್ ಅಂತ ಅಯೋಧ್ಯೆಗೆ ಹೋಗಿ ಇವತ್ತು ರಾಮ ಮಂದಿರ ಆಗೋದಕ್ಕೆ ನೇತೃತ್ವವನ್ನು ಕೊಟ್ಟವರು ಮಾನ್ಯ ಯಡಿಯೂರಪ್ಪನವರು. ನೂರಾರು ಕಾಲ ಯಡಿಯೂರಪ್ಪನವರು ಬದುಕಿ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶನ ಮಾಡೋಂಥ ಅವಕಾಶ ಆ ಭಗವಂತ ಕರುಣೆ ಮಾಡಲಿ. ನನ್ನನ್ನು ಗೋವನ್ನು ಗೋಮಾತೆ ಅಂತ ಪೂಜೆ ಮಾಡೋಂಥ ಸರ್ಕಾರ, ನಾನು ಗೋಹತ್ಯೆ ನಿಷೇಧ ಮಾಡೇ ಮಾಡ್ತೀನಿ ಅಂತೇಳಿ ವಿಧಾನಸೌಧದಲ್ಲಿ ಬಿಲ್ಲಿಟ್ಟು ಪಾಸ್ ಮಾಡಿದಂಥ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಅನ್ನೋದು ಹೆಮ್ಮೆಯಿಂದ ಹೇಳ್ತಾ ಇದ್ದೇವೆ. ಪ್ರತಿಯೊಂದು ಹಳ್ಳಿನಲ್ಲೂ ಕೂಡ ಪ್ರವಾಸ ಮಾಡಿದ್ರು ಯಡಿಯೂರಪ್ಪನವರು. ನಾವೆಲ್ಲ ಎದ್ದು ನಿಂತ್ಕೊಂಡು ಯಡಿಯೂರಪ್ಪನವರ ಆಶೀರ್ವಾದ ನಾವು ಮಾಡಿದ್ವಿ. ಸಂಘಟನೆಯನ್ನು ಕಟ್ಟೋದಿಕ್ಕಿನಲ್ಲಿ ಯಶಸ್ವಿಯಾಗಿ ರಾಜ್ಯದ ಪ್ರತಿ ಹಳ್ಳಿನಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಬೆಂಕಿ ಚೆಂಡುಗಳನ್ನು ತಯಾರು ನೀವು ಮಾಡಿದಿರಿ. ಯಡಿಯೂರಪ್ಪನವರ ನೇತೃತ್ವದಲ್ಲಿ ವಿಶೇಷ ಒಂದು ಟ್ರೈನ್ ತಗೊಂಡು ಶ್ರೀನಗರಕ್ಕೆ ಹೋಗಿ ಭಾರತಾಂಬೆ ಬಂಜೆಯಲ್ಲ, ಭಾರತ ಮಾತೆಯ ಮಕ್ಕಳು ನಾವು ಶಂಡ್ರಲ್ಲ, ತಾಯಿ ಮೊಲೆ ಹಾಲು ಕುಡಿದು ಬಂದ ಗಂಡುಗಳು ನಾವು ಇದೀವಿ ಅಂತೇಳಿ ಯಡಿಯೂರಪ್ಪನವರು ತಂಗಾವರ ನೇತೃತ್ವದಲ್ಲಿ ಪಾಕಿಸ್ತಾನ ಧ್ವಜವನ್ನು ಕಿತ್ತಾಕಿ ಭಾರತ ಧ್ವಜವನ್ನ ಹಾರಿಸ್ ಬಂದಂತ ಕೀರ್ತಿ ಯಡಿಯೂರಪ್ಪನವ್ರ ನೇತೃತ್ವದ ಭಾರತೀಯ ಜನತಾ ಪಾರ್ಟಿ. ಇನ್ನೇನ್ ಬೇಕ್ರಿ ಇದಕ್ಕಿಂತ? ರಾಮ ಮಂದಿರ ಕಟ್ಟಬೇಕು ಅಂತ ಚರ್ಚೆಗಳಾಗ್ತಾ ಇರೋಂಥ ಸಂದರ್ಭದಲ್ಲಿ ನಾವೊಂದಿಷ್ಟು ಜನ MLAಗಳಿದ್ವಿ. ಕೇಸರಿ ಶಾಲು ಹಾಕೊಂಡು ವಿಧಾನಸೌಧಕ್ಕೆ ಹೋದ್ವಿ. ತಮಾಷೆ ಮಾಡಿದ್ರೆ ಅವತ್ತು, ಓ ನೀವು ಕೇಸರಿ ಶಾಲು ಹಾಕೊಂಡು ಅಯೋಧ್ಯೆಗೆ ಹೋಗ್ಬಿಟ್ರೆ ರಾಮ ಮಂದಿರ ಕಟ್ತೀರಾ? ಹಿಡಿಯಷ್ಟು ಜನ MLAಗಳು. ಆದರೆ ಇಡೀ ದೇಶದಲ್ಲಿ ಶ್ರೀರಾಮಚಂದ್ರನ ಭಕ್ತರು ಲೆಕ್ಕ ಇಲ್ಲ. ಅಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಿಂದ ಯುವಕರಿಗೆ, ರಾಮ ಭಕ್ತರಿಗೆ ಸ್ಫೂರ್ತಿ ಕೊಟ್ಟು ಅಯೋಧ್ಯೆಗೆ ಹೋಗಿದ್ವಿ. ಇವತ್ತು ಇಡೀ ದೇಶದ ಜನ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವ್ರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದ ಯುವಕರು ಜೈ ಶ್ರೀರಾಮ್ ಅಂತ ಅಯೋಧ್ಯೆಗೆ ಹೋಗಿ ಇವತ್ತು ರಾಮ ಮಂದಿರ ಆಗೋದಕ್ಕೆ ನೇತೃತ್ವವನ್ನು ಕೊಟ್ಟವರು ಮಾನ್ಯ ಯಡಿಯೂರಪ್ಪನವರು. ಗೋವನ್ನು ನಮ್ಮ ತಾಯಿ ಅಂತ ಪೂಜೆ ಮಾಡ್ತೀವಿ ನಾವು. ಯಾವ ಕಾರಣಕ್ಕೂ ಕೂಡ ಗೋಹತ್ಯೆ ನಿಷೇಧ ಮಾಡಕ್ ಬಿಡಲ್ಲ. ಗೋಮಾಂಸ ನಾನು ತಿಂತೀನಿ, ಏನ್ ಬೇಕಾದ್ರೂ ಮಾಡಿ, ಈ ಮಾತುಗಳನ್ನು ಆಡ್ತಾರಂಥ ವ್ಯಕ್ತಿಗಳಿಗೆ ನನ್ನ ಸರ್ಕಾರ ಬಂದಿದೆ, ನನ್ನನ್ನು ಗೋವನ್ನು ಗೋಮಾತೆ ಅಂತ ಪೂಜೆ ಮಾಡೋಂಥ ಸರ್ಕಾರ, ನಾನು ಗೋಹತ್ಯೆ ನಿಷೇಧ ಮಾಡೇ ಮಾಡ್ತೀನಿ ಅಂತೇಳಿ ವಿಧಾನಸೌಧದಲ್ಲಿ ಬಿಲ್ಲಿಟ್ಟು ಪಾಸ್ ಮಾಡಿದಂಥ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಅನ್ನೋದು ಹೆಮ್ಮೆಯಿಂದ ಹೇಳ್ತಾ ಇದ್ದೇವೆ. ನಾನು ಯಾಕೆ ಈ ಅಂಶಗಳು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಂತಂದರೆ, ಇವೆಲ್ಲ ಮಾಡಬೇಕಾದ್ರೆ ಒಂದು ಸರ್ಕಾರ ಅಂದರೆ ಬ್ರಿಡ್ಜು, ಬಿಲ್ಡಿಂಗು, ರಸ್ತೆ, ಚರಂಡಿ, ದೀಪ, ನೀರು ಇದಕ್ಕೆಲ್ಲ. ಒಂದು ಸ್ವಾತಂತ್ರ್ಯದ ಸರ್ಕಾರ ಅಂತಂದರೆ ಪ್ರತಿಯೊಬ್ಬ ಹೃದಯದಲ್ಲಿ ಕೂಡ ರಾಷ್ಟ್ರಾಭಿಮಾನ ಬೇಕು ಅನ್ನೋದಕ್ಕೋಸ್ಕರ ಅವರೆಲ್ಲರೂ ಪ್ರಾಣ ಬಿಟ್ಟರು. ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸ್ವಾತಂತ್ರ್ಯ ವೀರ ಸಾವರ್ಕರ್, ಸುಭಾಷ್ ಚಂದ್ರ ಬೋಸ್, ಅವರೆಲ್ಲರೂ ಹೆಸರು ಹೇಳ್ತಾ ಇದ್ದೀವಿ. ಆ ಹೆಸರನ್ನು ತಕ್ಕಂತೆ ಧ್ವಜ, ರಾಮ ಮಂದಿರ, ಗೋಹತ್ಯೆ ನಿಷೇಧ, ಈ ರೀತಿ ರಾಷ್ಟ್ರೀಯ ವಿಚಾರಗಳನ್ನು ಜಾಗೃತಿ ತಗೊಳೋದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಕೇಂದ್ರದ ನಾಯಕರು ಕೊಟ್ಟಂತ ಮಾರ್ಗದರ್ಶನದ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಹಳ್ಳಿನಲ್ಲೂ ಕೂಡ ಪ್ರವಾಸ ಮಾಡಿದ್ರು ಯಡಿಯೂರಪ್ಪನವರು. ಅವ್ರ ಜೊತೆ ನಾವೆಲ್ಲ ಹೋಗಿದ್ವಿ. ಇವತ್ತು ನಾನು ನೆನೆಸ್ಕೋಬೇಕು, ದಿವಂಗತ ಅನಂತಕುಮಾರ್ ಯಡಿಯೂರಪ್ಪನವರು. ನಾವು ಇಡೀ ರಾಜ್ಯದಲ್ಲಿ ನಾವೆಲ್ಲ ಓಡಾಟ ಮಾಡಿದ ನಂತರ ಇವತ್ತು ಸಂಘಟನೆ ಶಕ್ತಿಶಾಲಿಯಾಗಿದೆ. ಶಕ್ತಿಶಾಲಿಯಾಗಿ ಸಂಘಟನೆ ಬೆಳೆಯೋದಕ್ಕೆ ಕಾರಣ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಕೇವಲ ಶಿಕಾರಿಪುರ ಅಲ್ಲ, ಶಿಕಾರಿಪುರದ ಒಂದು ಬೆಂಕಿ ಚೆಂಡು ಇಡೀ ರಾಜ್ಯಕ್ಕೆ ಪ್ರವಾಸ ಮಾಡಿದ್ದಕ್ಕೋಸ್ಕರ ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಶಕ್ತಿಶಾಲಿಯಾಗಿ ಬೆಳೆದಿದೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ನಾನು ಇಷ್ಟು ಮಾತ್ರ ಹೇಳಿದೆ, ನಾವೆಲ್ಲ ಎದ್ದು ನಿಂತ್ಕೊಂಡು ಯಡಿಯೂರಪ್ಪನವರ ಆಶೀರ್ವಾದ ನಾವು ಮಾಡಿದ್ವಿ. ಬೇರೆ ಯಾವುದು ನಾನು ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಅವರ ಮನಸ್ಸಿನಲ್ಲಿ ಒಂದು ರೈತ, ಇನ್ನೊಂದು ರಾಷ್ಟ್ರಭಕ್ತಿ. ಆ ರೈತನ ಮುಖಾಂತರ ಈ ದೇಶ ಅಭಿವೃದ್ಧಿ ಆಗಬೇಕು ಅಂತ ಸಂತರು, ಸಾಧು ಸಂತರು, ಎಲ್ಲ ಹಿರಿಯರ ಒಂದು ಅಪೇಕ್ಷೆಗೆ ತಕ್ಕಂತೆ ಭಾರತೀಯ ಸಂಸ್ಕೃತಿಯ ಮೂಲ ಆಧಾರದಿಂದ ಸರ್ಕಾರವನ್ನು ಮಾಡಬೇಕು ಅನ್ನಂಥ ಒಂದು ರಕ್ತದ ಕಣ ಕಣ ಹೆಂಗೆ ಹೇಳ್ತಾ ಇದೆ, ಆ ದಿಕ್ಕಿನಲ್ಲಿ ಪ್ರಯತ್ನ ಯಡಿಯೂರಪ್ಪನವ್ರು ಮಾಡಿದಂಥ ಸಂದರ್ಭಕ್ಕೆ ಇವತ್ತು ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದಿದೆ. ಒಂದೇ ಒಂದು ಆಸೆ ಇಡೀ ಕರ್ನಾಟಕ ರಾಜ್ಯದ ಜನದ್ದು, 4 ಬಾರಿ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ ಒಮ್ಮೆನೂ ಪೂರ್ಣ ಬಹುಮತ ನಮ್ಗಿರ್ಲಿಲ್ಲ. ಬೇರೆ ಬೇರೆಯವ್ರು ಬಂದು ಸಹಕಾರ ಕೊಟ್ಟರು, ಅವರು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಗಟ್ಟಿಯಾಗಿ ನಿಂತಿದ್ದಾರೆ. ಆದರೆ ನಾನು ಯಡಿಯೂರಪ್ಪನವ್ರಿಗೆ ಇಲ್ಲಿ ಕೂತಂತ ಎಲ್ಲ ಅಭಿಮಾನಿಗಳ ಪರವಾಗಿ, ಇಡೀ ರಾಜ್ಯದಲ್ಲಿಂದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಪರವಾಗಿ ನಾನು ಒಂದು ಆಶ್ವಾಸನೆ ಕೊಡ್ತೇನೆ. ಮಾನ್ಯ ಯಡಿಯೂರಪ್ಪನವರೇ, ಸತತ ಪ್ರಯತ್ನ ನೀವು ಮಾಡಿ ಸಂಘಟನೆಯನ್ನು ಕಟ್ಟೋದಿಕ್ಕಿನಲ್ಲಿ ಯಶಸ್ವಿಯಾಗಿ ರಾಜ್ಯದ ಪ್ರತಿ ಹಳ್ಳಿನಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಬೆಂಕಿ ಚೆಂಡುಗಳನ್ನು ತಯಾರು ನೀವು ಮಾಡಿದಿರಿ. ಪೂರ್ಣ ಬಹುಮತವನ್ನು ಬಿಜೆಪಿಗೆ ತಂದು ನಮ್ಮ ಮುಖ್ಯಮಂತ್ರಿಗಳ ಮುಖಾಂತರವೇ ಯಾವ ಆಸೆ ನೀವಿಟ್ಕೊಂಡು ರಾಜಕಾರಣ ಮಾಡಿದಿರೋ ಆ ಆಸೆ ಎಲ್ಲವೂ ಪೂರ್ಣಗೊಳಿಸೋದ್ರ ಮುಖಾಂತರ ನಿಮಗೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರವನ್ನ ಕೊಡುಗೆಯಾಗಿ ಕೊಟ್ಟಾಗ ನಿಮಗೆ ತೃಪ್ತಿ ಆಗತ್ತೆ ಅನ್ನೋ ವಿಶ್ವಾಸ ಇದೆ. ಅದು ಹತ್ತಿರದಲ್ಲೇ ನಾವೆಲ್ಲರೂ ಸೇರಿ ನಿಮ್ಮ ಆ ಆಸೆಯನ್ನ ಈಡೇರಿಸ್ತೀವಿ. ಇದು ಕರ್ನಾಟಕ ರಾಜ್ಯದ ಜನತೆಯ ಆಶೀರ್ವಾದ ಕೂಡ ಹೌದು, ಇದು ಇಡೀ ದೇಶದ ಜನರ ಆಶೀರ್ವಾದ ಹೌದು. ಭಾರತೀಯ ಸಂಸ್ಕೃತಿಯನ್ನು ಬೆಳೆಸೋಣ, ಅಂಥದೇ ಸರ್ಕಾರವನ್ನ ಕರ್ನಾಟಕ ರಾಜ್ಯಕ್ಕೆ ತರೋಣ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತೇನೆ, ನೂರಾರು ಕಾಲ ಯಡಿಯೂರಪ್ಪನವರು ಬದುಕಿ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶನ ಮಾಡೋಂಥ ಅವಕಾಶ ಆ ಭಗವಂತ ಕರುಣೆ ಮಾಡಲಿ ಅಂತ ಶುಭವನ್ನು ಕೋರ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಶಿಕಾರಿಪುರದ ಒಂದು ಬೆಂಕಿ ಚೆಂಡು ಇಡೀ ರಾಜ್ಯಕ್ಕೆ ಪ್ರವಾಸ ಮಾಡಿದ್ದಕ್ಕೋಸ್ಕರ ಇವತ್ತು ದೇಶದಲ್ಲಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಶಕ್ತಿಶಾಲಿಯಾಗಿ ಬೆಳೆದಿದೆ. ಯಡಿಯೂರಪ್ಪನವ್ರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದ ಯುವಕರು ಜೈ ಶ್ರೀರಾಮ್ ಅಂತ ಅಯೋಧ್ಯೆಗೆ ಹೋಗಿ ಇವತ್ತು ರಾಮ ಮಂದಿರ ಆಗೋದಕ್ಕೆ ನೇತೃತ್ವವನ್ನು ಕೊಟ್ಟರು ಮಾನ್ಯ ಯಡಿಯೂರಪ್ಪನವರು. ನೂರಾರು ಕಾಲ ಯಡಿಯೂರಪ್ಪನವರು ಬದುಕಿ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶನ ಮಾಡೋಂಥ ಅವಕಾಶ ಆ ಭಗವಂತ ಕರುಣೆ ಮಾಡಲಿ. ನನ್ನನ್ನು ಗೋವನ್ನು ಗೋಮಾತೆ ಅಂತ ಪೂಜೆ ಮಾಡೋಂಥ ಸರ್ಕಾರ, ನಾನು ಗೋಹತ್ಯೆ ನಿಷೇಧ ಮಾಡೇ ಮಾಡ್ತೀನಿ ಅಂತೇಳಿ ವಿಧಾನಸೌಧದಲ್ಲಿ ಬಿಲ್ಲಿಟ್ಟು ಪಾಸ್ ಮಾಡಿದಂಥ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಅನ್ನೋದು ಹೆಮ್ಮೆಯಿಂದ ಹೇಳ್ತಾ ಇದ್ದೇವೆ. ಪ್ರತಿಯೊಂದು ಹಳ್ಳಿನಲ್ಲೂ ಕೂಡ ಪ್ರವಾಸ ಮಾಡಿದ್ರು ಯಡಿಯೂರಪ್ಪನವರು. ನಾವೆಲ್ಲ ಎದ್ದು ನಿಂತ್ಕೊಂಡು ಯಡಿಯೂರಪ್ಪನವರ ಆಶೀರ್ವಾದ ನಾವು ಮಾಡಿದ್ವಿ. ಸಂಘಟನೆಯನ್ನು ಕಟ್ಟೋದಿಕ್ಕಿನಲ್ಲಿ ಯಶಸ್ವಿಯಾಗಿ ರಾಜ್ಯದ ಪ್ರತಿ ಹಳ್ಳಿನಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಬೆಂಕಿ ಚೆಂಡುಗಳನ್ನು ತಯಾರು ನೀವು ಮಾಡಿದಿರಿ. ಯಡಿಯೂರಪ್ಪನವರ ನೇತೃತ್ವದಲ್ಲಿ ವಿಶೇಷ ಒಂದು ಟ್ರೈನ್ ತಗೊಂಡು ಶ್ರೀನಗರಕ್ಕೆ ಹೋಗಿ ಭಾರತಾಂಬೆ ಬಂಜೆಯಲ್ಲ, ಭಾರತ ಮಾತೆಯ ಮಕ್ಕಳು ನಾವು ಶಂಡ್ರಲ್ಲ, ತಾಯಿ ಮೊಲೆ ಹಾಲು ಕುಡಿದು ಬಂದ ಗಂಡುಗಳು ನಾವು ಇದೀವಿ ಅಂತೇಳಿ ಯಡಿಯೂರಪ್ಪನವರು ತಂಗ ಅವರ ನೇತೃತ್ವದಲ್ಲಿ ಪಾಕಿಸ್ತಾನ ಧ್ವಜವನ್ನು ಕಿತ್ತಾಕಿ ಭಾರತ ಧ್ವಜವನ್ನ ಹಾರಿಸ್ ಬಂದಂತ ಕೀರ್ತಿ ಯಡಿಯೂರಪ್ಪನವ್ರ ನೇತೃತ್ವದ ಭಾರತೀಯ ಜನತಾ ಪಾರ್ಟಿ. ಇನ್ನೇನ್ ಬೇಕ್ರಿ ಇದಕ್ಕಿಂತ?